ನಾನಿವತ್ತು ರೋಸ್ ಸಿರಪ್ ಮಾಡ್ತಾಯಿದ್ದೀನಿ. ಯೂಶಲಿ ನಾನು ಇದನ್ನು ಮಾಡಿಬಿಟ್ಟು ಒಂದು ಬಾಟಲಲ್ಲಿ ಹಾಕಿ ಇಟ್ಕೊಳ್ತೀನಿ. 2 ವೀಕ್ಸ್ ತನಕ ನಾವು ಇದನ್ನು ಸ್ಟೋರ್ ಮಾಡಿ ಇಡಬಹುದು. ಹೆಲ್ತ್ಗೆ ತುಂಬ ಒಳ್ಳೆಯದು, ಬಾಡಿ ಕೂಲಿಂಗ್ ಮತ್ತು ಕಣ್ಣಿಗೆ ತುಂಬ ಒಳ್ಳೆಯದಿದು. ಸ್ಕಿನ್ಗೆ ಟೋನರಾಗಿ ಯೂಸ್ ಮಾಡ್ಬೋದು, ಹೇರ್ಸ್ಗೆ ಸ್ಪ್ರೇಯರಾಗಿ ಯೂಸ್ ಮಾಡಬಹುದು ಇದನ್ನು. ಮತ್ತು ಕೆಲವೊಂದು ಅಡುಗೆಗೂ ಕೂಡ ಇದನ್ನು ಯೂಸ್ ಮಾಡಬಹುದು. ನಾನು ಸಿಂಪಲ್ಲಾಗಿ ವೀಕ್ಲಿ ಟ್ವೈಸ್ ಇದನ್ನು ಕುಡಿತೀನಿ. ಸೊ ಹಾಗಾಗಿ ನಾನಿವತ್ತು ಮಾಡಿ ರೆಡಿ ಇಟ್ಕೊಳ್ತಾ ಇದ್ದೀನಿ. ಹಾಯ್, ಮೊದಲಿಗೆ ಪೆಟಲ್ಸ್ನೆಲ್ಲ ಒಂದು 2-3 ಸರಿ ನೀಟಾಗಿ ತೊಳ್ಕೊಳ್ತಿದ್ದೀನಿ. ತೊಳ್ಕೊಂಡ ನಂತರ ತುಂಬ ಸಿಂಪಲ್ ಇದು ಮಾಡೋದು. ಒಂದು ಬೌಲ್ಗೆ ಪೆಟಲ್ಸ್ ಹಾಕಿ ಅದಕ್ಕೆ ಬಿಸಿ ನೀರನ್ನು ಹಾಕಿ ಕ್ಲೋಸ್ ಮಾಡಿ ಇಡ್ತೀನಿ ಲಿಡ್ನ. ನಂತರ ಅದನ್ನು ತಣ್ಣಗಾದ ನಂತರ ಸೋಸ್ಕೊಳ್ತೀನಿ. ಸೋಸ್ಕೊಂಡ್ಬಿಟ್ಟು ಒಂದು ಗಾಜಿನ ಬಾಟಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಆ ಸ್ಟೋರ್ ಮಾಡಿ ಇಟ್ಕೊಂಡಿದ್ದ ಸಿರಪ್ಗೆ ನಾನು ಹನಿ ಲೆಮನ್ ಹಾಕ್ಕೊಂಡು ಕುಡಿಬೋದು. ಇಲ್ಲ ಅಂತಂದರೆ ಯಾರಿಗೆಲ್ಲ ಹನಿ ಆಗಲ್ಲ ಅವರು ಅವಾಯ್ಡ್ ಮಾಡ್ಬೋದು. ಇಲ್ಲ ಅಂತಂದರೆ ಕಲ್ ಸಕ್ಕರೆ ಹಾಕ್ಕೊಂಡು ಕುಡಿಬೋದು, ಮಜ್ಜಿಗೆಗೆ ಹಾಕ್ಕೊಂಡು ಕುಡಿಬಹುದು. ಇದನ್ನು ತುಂಬ ಯಾವುದೇ ಯಾವುದೇ ರೂಪದಲ್ಲಿ ಸಹ ನಾವು ಇದನ್ನು ತಗೊಂಡ್ರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಈ ಸಿರಪನ್ನು ನಾನು I wash ಕಪ್ಗೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಫಿಲ್ಟರ್ ವಾಟರ್ನ ಹಾಕ್ಬಿಟ್ಟು I wash ಕಪ್ಪಲ್ಲಿ I wash ಮಾಡೋಕ್ಕೆ ಕೂಡ ಯೂಸ್ ಮಾಡ್ಕೊಳ್ತೀನಿ ನಾನು. ಮತ್ತು ಫೇಸ್ ಪ್ಯಾಕ್ ಎಲ್ಲಾದರೂ ನಾವು ಸಿಟಿಗೆ ಹೋಗಿ ಬಂದಾಗ ಫೇಸ್ನ ನೀಟಾಗಿ ಕ್ಲೀನ್ ಮಾಡಿ ಈ ಸಿರಪ್ ಇರುತ್ತಲ್ಲ ಅದನ್ನು ಫುಲ್ ಎಲ್ಲ ನಮಗೆ ಸ್ಕಿನ್ಗೆಲ್ಲ ಅಪ್ಲೈ ಮಾಡಿಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ತಣ್ಣಗಿರೋ ನೀರಿಂದ ತೊಳೆದ್ರೆ ತುಂಬ ಒಳ್ಳೆಯದು. ನೋಡಿ, ನಾನು I wash ಕಪ್ಗೆ ಈ ಥರ ಹಾಕ್ಕೊಂಡು ಯೂಸ್ ಮಾಡ್ತೀನಿ. ನಂತರ ಈ ಥರ ಕಾಟನ್ ಪ್ಯಾಡ್ಸ್ನ ಇಟ್ಬಿಟ್ಟು ಅದನ್ನು ಸಿರಪ್ ಹಾಕ್ಬಿಟ್ಟು ಮತ್ತು ಅದು ಕಣ್ಣಿಗೇನಾದರೂ ತುಂಬ ಟಯರ್ಡ್ ಅನ್ನಿಸ್ದಾಗ ಕಣ್ಣ ಮೇಲೆ ಒಂದು 10 ನಿಮಿಷ ಇಟ್ಕೊಳ್ತೀನಿ. Thank you for watching. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಬಾಯ್.